ಬಾ ಬಾ ಬಾ. ಏನು ಹೊಡೆಯಲ್ಲ ತಾನೇ ಇವ? ಹೌ, ಇವೆಲ್ಲ ಘಾಟಿ goshale ಹಸುಗಳಾ? ಬೆದರ್ತಾವ ಬೆದರ್ತಾವ ಬೆದರ್ಲಿ. ನಾನು ಹೊಸಬಲ್ಬಾ, ನಮ್ದು ಇದೇ ಅವ್ರ ಮಕ್ಳಿನೇ. goshale ಹಸುಗಳು ಮೇಯ್ಸಕ್ಕೆ ಬಂದಿದ್ದೀರಾ?
ಹಾಂ, ಇನ್ನೂ ಬೇಜಾರಾಯ್ತು.
ಯಜಮಾನ್ರ, ಎಷ್ಟು ಹಸುಗಳಿದಾವೆ?
ಇವು ಸುಮಾರು ಒಂದು 140.
ಹಾಂ, 140 goshale ಹಸುಗಳು.
ಹಾಂ,
ದಿನಾಲೂ ಇದೇ ದಾರಿಗೆ ಬರ್ತೀರಾ, ಇದೇ ಕಡೆಗೆ ಓಡಿಸ್ಕೊಂಡ್ ಬರ್ತೀರಾ?
ಈಗ ಬರ್ತೀವಿ, ಆ ಕಾಡಿಗೆ ಬರ್ತೀವಿ, ಹಸಿ ಹಂಗೆ.
ಆಮೇಲೆ ಚಿರತೆಗಳ ಕಾಟ ಏನಿಲ್ವಾ?
ಚಿರತೆ ಒಂದು ಎರಡು ಇದ್ವು, ಇವಾಗಿಲ್ಲಪ್ಪ, ಕಾಣಿಸಲ್ಲ, ಕಾಣಿಸ್ತಾ ಇಲ್ಲ.
ಹಾಂ, ಇವಾಗ ಕಾಣಿಸ್ತಾ ಇಲ್ಲ. ಎಷ್ಟು ಯಾವ್ಯಾವ ಥರ ಹಸುಗಳಿದಾವೆ ಇಲ್ಲಿ?
ಇವು ಮಲ್ನಾಡ್ ಗಿಡ್ಡ ಅವೆ, ದೇವನಿ ಅವೆ, ಆಮೇಲೆ ಗಿರ್ ಐತೆ.
ಹಾಂ ಹಾಂ,
ಅಲ್ಲಿ goshale ಹತ್ರ ತಿರ್ಗಾ ಇದೈತೆ, ಏನಪ್ಪ ಅಂತಪ್ಪ ಅದನ್ನ, ಪುಂಗ್ನೂರು ಹಸುಗಳು, ಪುಂಗ್ನೂರು ಹಸು ಇದ್ದಾವೆ, ಗೀರು, ದೇವನಿ, ದೇವನಿ, ಹಾಂ ಹಾಂ ಎಲ್ಲ ಇದ್ದಾವೆ.
ಹ್ಞೂ, ಪುಂಗ್ನೂರು ಪುಂಗ್ನೂರು ಹಸುಗಳಿದಾವೆ. ಹಾಂ, ಗೀರು, ಹೋರಿಗಳು, ದೇವಣಿ,
ಒಂದು 8, 10, 15 ತಳಿ ಐತೆ.
ಒಂದು 15 ತಳಿ ಇದ್ದಾವೆ.
ಹಾಂ ಹಾಂ
ಬರ್ತೀನಿ ಇಷ್ಟರಲ್ಲೇ, ಯಾರಾದ್ರೂ ಘಾಟಿಗೆ ಬರ್ತೀನಿ. ಬರ್ದು ಜೀವನ್ ಜಿ ಹತ್ರ ಹೇಳ್ಬಿಟ್ಟು ಬಂದಿದ್ದೀನಿ, ಸಾರ್ ಬರ್ತೀನಿ ಸಾರ್ ಯಾವಾಗಲಾದರೂ ಅಂತೇಳಿ.
ಹಾಂ.
ಬರೋವಾಗ ಎಲ್ಲ ಕೊಟ್ಬಿಟ್ಟು ಬಂದಿದ್ದೀನಿ, ಆಧಾರ್ ಕಾರ್ಡು ಎಲ್ಲ ಕೊಟ್ಟು ಪರ್ಮಿಷನ್ ತೊಗೊಂಡಿದ್ದೀನಿ. ಓಡೋದು ನೋಡು, ಓಡೋದು ನೋಡವ. ಹಾಂ ಹಾಂ ಹಾಂ, ಹೇ ಹಿಡೀರತ್ತ, ಇನ್ನೂ ಒಳಗಡೆ ಇದ್ದಾವೆ.
ಇಲ್ಲ ಅವೇ ನೀವು ನೋಡಿದ್ರೆ ಬೆದರ್ಬಿಟ್ಟು ಹತ್ರ ಹೋಗ್ತವೆ ಅಡ್ಡ.
ಹಾಂ,
ಓಡ್ತವೆ ಅವು. ಇನ್ನ ಒಳಗಡೆ ಏನೋ ಬೇಜಾರು.
ಬನ್ರಿ ಯಾಕ.
ಇದು ನಿಂತ್ಕೊಂಡೇ ಚೆನ್ನಾಗಿ ನಿಂತ್ಕೊಂಡೇ ಇಲ್ಲ.
ಹ್ಞೂ ಹ್ಞೂ, ನೋಡಿ ಇವು ನೋಡ್ಬಿಟ್ಟು ಎಲ್ಲ ಓಡತ್ತವೆ.
ಮುಂದಕ್ಕೆ ಹೋಗ್ಬಾರ್ದು ಜಾಸ್ತಿ.
ಎಲ್ಲ ಇವಾಗ ಹಿಂಗೆ ಹೊಡಿತೀರ ದಾರಿಗ? ಈ ದಾರಿಗೆ ಹಿಂಗೆ ಹೊಡ್ಕೊಂಡು ಹೊರಟೋಗ್ತೀರಾ? ಹಾಂ, ಮುಂದೆ ಕಾಡಲ್ಲಿ ಒರೆಸ್ಕೊಂಡು ಹಂಗೆ ಹೋಗ್ತಾ ಇರೋದು. ನಾನು ಹಿಂಗೆ ಹೋಗ್ತೀನಿ. ಬನ್ರಿ ಬನ್ರಿ, ಸೈಡಿಗೆ ಬರ್ರಿ. ದೇವಣಿ ಬಾ, ವರಿ ವರಿ. ಹಾಂ ಹೋ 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 ಹೋ. ಹ್ಞೂ.